Hi friends, welcome back to my channel. Friends, time ಬೆಳಿಗ್ಗೆ ಏಳುವರೆ ಆಗೈತಿ. ನಾನು ಇವಾಗ ವಿಡಿಯೋ ಶುರು ಮಾಡಾಕ್ತಾನೆ. ಕಾಳು ಕುದ್ಸಾಕಿಟ್ಟ ನೋಡ್ರಿ, ಹೆಸ್ರು ಕಾಳು ಹೆಸ್ರು ಕಾಳನ್ನ ಹಾಕಿ ಸ್ವಲ್ಪ ಸಬ್ಬಕ್ಕಿ ಪಲ್ಯ ಹಾಕಿ ಮಾಡಿದ್ರಾತಂತೆ. ಸಬ್ಬಕ್ಕಿ ತಪ್ಪಲ ಇದು ತೊಳೆದು ಕ್ಲೀನ್ ಮಾಡಿಟ್ಟನಿ, ಸಣ್ಣಾಗಿ ಹೆಚ್ಚಬೇಕು. ಸಬ್ಬಕ್ಕಿ ಕಾಳು ಪಲ್ಯ, ಆಮೇಲೆ ದೊಣ್ಣೆಕಾಯಿ ಪಲ್ಯ, ಆಮೇಲೆ ಅದ್ರ ಕೂಡ ಸೌತೆಕಾಯಿ ಹಕ್ಕರ್ಕಿ ಹಾಕಿ ಪಚಡಿ ಮಾಡ್ತಾನೆ. ಇವತ್ತಿನ ಸ್ಪೆಷಲ್ ಅದ್ರ ಕೂಡ ರೊಟ್ಟಿ. ಬರೀ ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ಈಗಂತೂ ಕಾಳು ಕುದೀಲಿ. ಕಾಳು ಕುದಿಯೋಷ್ಟೊತ್ತಿಗೆ ನಾನು ಈ ತಪ್ಪಲು ಪಲ್ಯ ಏನೈತಲ್ಲ ಇದನ್ನು ಸಣ್ಣಾಗಿ ಕಟ್ ಮಾಡ್ಕೊಂಡ್ಬಿಡ್ತಾನೆ. ಕಟ್ ಮಾಡ್ಕೊಂಡು ಆಗಿಂದ ಪಲ್ಯ ಶುರು ಮಾಡ್ತಾನೆ ಅಂತ. ಇದನ್ನು ಕಟ್ ಮಾಡ್ಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಇದೆ ನೋಡ್ರಿ ಸಬ್ಬಸ್ಗಿ ಎರಡು ದಿನ ಆತು ತೊಗೊಂಬಂದು. ಮೊನ್ನೆ ವಿಡಿಯೋದಾಗ ಏನು ತೋರಿಸಿದ್ನಲ್ಲ, ಎಲ್ಲಾನು ತಪ್ಪಲು ಪಲ್ಯ ಹೊಲದಾಗ ತೊಗೊಂಬಂದಾರ ಅಂತ ಹೇಳಿ ಅವಾಗ ತೊಳೆದು ಒಂದು ಅರ್ಬಿ ಒಳಗೆ ಕಟ್ಟಿಟ್ಟಿದ್ದೆ ಇದನ್ನು. ಹೀಗಾಗಿ ಇವಾಗ ತಕೊಂಡಾನೆ. ಆಮೇಲೆ ಇಲ್ಲ ಐತೆ ನೋಡ್ರಿ ಹಕ್ಕರ್ಕಿ ಪಲ್ಯ, ಹಕ್ಕರ್ಕಿ ಸೊಪ್ಪು ನೀರಾಗ ತೊಳ್ಯಾಕಂತ ಹಾಕಿಟ್ಟಾನಿ, ತೊಳಿಬೇಕು. ಆಮೇಲೆ ಇದು ಹೊಲದಾಗ ಆಗಿದ್ದ ಸೌತೆಕಾಯಿನ, ಸೌತೆಕಾಯಿ, ಉಳ್ಳಾಗಡ್ಡಿ, ಆಮೇಲೆ ಹಕ್ಕರ್ಕಿ ಮೂರನ್ನು ಹಾಕಿ ಪಚಡಿ ಮಾಡ್ತಾನೆ. ಇನ್ನು ಹಾಲು ಕಾಸಿಲ್ಲ, ಹಾಲು ಬಂದಾವು, ಹಾಲು ಕಾಸಿಲ್ಲ. ಕಾಳು ಕುದೀಲಿ. ಚಾ ಇವಾಗ ಜಸ್ಟ್ ಕುಡಿದ್ವಿ. ಪ್ರೀತು ನವಿ ಇನ್ನೂ ಕುಡ್ದಿಲ್ಲ, ನಾನು ನಮ್ಮ ಮನೆಯವರಷ್ಟು ಕುಡಿದ್ವಿ. ಬೆಳಗ್ಗೆ ಎದ್ದು ಒಂದಷ್ಟು ಅಂಗಳ ಬಾಕ್ಲ ಮನೆ ಕಸ ಎಲ್ಲ ಮುಗಿಸ್ಕೊಂಡು ನೀರಿಗೆ ಉರಿ ಹಾಕ್ಯಾನ ನೋಡ್ರಿ. ನೀರು ಆಲ್ರೆಡಿ ಕಾಯಕತ್ತಾವು. ಹೊರಗೆ ಬಂದದ್ದು ಉರಿ. ಮಳೆ ಅಂತೂ ಬಿಟ್ಟೇ ಇಲ್ಲ. ಹಿಂಗಾಗಿ ಅರಿಬಿ ನೋಡ್ರಿ ಇಲ್ಲೇ ಸಾಲ್ಕ ಒಣ ಹಾಕೋದು ನಾವು. ಇದೊಂದು ಸ್ವಲ್ಪ ಪೂರ್ತಿ ಸಣ್ಣಗೆ ಕಟ್ ಮಾಡ್ಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
ಸಬ್ಸಿಗೆನ ಸಣ್ಣಾಗಿ ಕಟ್ ಮಾಡ್ಕೊಂಡಿದ್ದಾತ. ಹಂಗೆ ಡೊಣ್ಗಾಯಿನೂ ಹೆಚ್ಚಿಟ್ಕೊಂಡು ತೊಗೊಂಬಂದ ನೋಡ್ರಿ, ಹುರ್ಯಾಕ ಹಾಕಕತ್ತಾನಿ. ಡೊಣ್ಗಾಯಿನ ಆದಷ್ಟು ನಮ್ಮ ಹಳ್ಳಿ ಶೈಲಿ ಒಳಗೆ ಮಾಡ್ಬೇಕಂತಂದ್ರೆ ಹುರಿದ ಮಾಡ್ಬೇಕು. ಅದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಹಾಕಿದ್ನಿ, ಅದು ತೋರಿಸಿದೆ ನಾನು ನಿಮ್ಗೆ. ಸಣ್ಣಗೆ ಸಬ್ಬಸ್ಗಿನೂ ಕಟ್ ಮಾಡಿ ಇಟ್ಕೊಳೋಣ ಅಂಥೇಳಿ. ಆಮೇಲೆ ಎರಡೂ ಪಲ್ಯಕ್ಕೂ ಬೆಳ್ಳುಳ್ಳಿ ಒಗ್ಗರಣೆ, ಉಳ್ಳಾಗಡ್ಡಿ ಹಾಕಬಾರ್ದು ಇದಕ್ಕೆ. ಡೊಣ್ಗಾಯಿ ಪಲ್ಯಕ್ನಾದರೂ ಆತು, ಆಮೇಲೆ ಸಬ್ಬಸ್ಗೆ ಪಲ್ಯಕ್ಕಾದರೂ ಆತು. ಇದಕ್ಕೆ ಉಳ್ಳಾಗಡ್ಡಿ ಒಗ್ಗರಣೆ ಹಾಕಬಾರ್ದು, ಬೆಳ್ಳುಳ್ಳಿ ಒಗ್ಗರಣೆ ಭಾಳ ಅಂದ್ರೆ ಭಾಳ ಮಸ್ತ್ ಆಕತಿ. ನಾನೀಗ ಅವನ್ನ ಡೊಣ್ಗಾಯಿಗೆ ಸ್ವಲ್ಪ ಒಂದು ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಚಲೋತ್ನಂಗೆ ಸ್ವಲ್ಪ ಒತ್ತಿ ಹುರ್ಕೋಬೇಕು. ಮೇಲೆ ಮೇಲೆ ಹುರ್ಕೋಬಾರ್ದು, ಅಷ್ಟೊಂದು ಸ ಟೇಸ್ಟ್ ಆಗಂಗಿಲ್ಲ ಪಲ್ಯ. ಹಾಗಾಗಿ ಸ್ವಲ್ಪ ಒತ್ತಿ ಹುರ್ಕೋಬೇಕು ಅವನ್ನ. ಅಷ್ಟರೊಳಗೆ ಕಾಳು ಕುದ್ದಾವು ಏನಿಲ್ಲ ಅಂತ ನೋಡಾಕತ್ತಿದ್ದೆ ನಾನು. ನೋಡ್ಬೋದು ಹೆಸ್ರು ಕಾಳನ್ನ ಕುದ್ಸೇನಿ, ಕುದ್ದಾವು. ಹಂಗೆ ಈಗ ಈ ಕಡೆ ಅಂತೂ ಇದನ್ನು ಹುರ್ಯಾಕೆ ಹಾಕ್ಯಾನಲ್ಲ, ಈಚೆ ಕಡೆ ಸಬ್ಬಸ್ಗೆ ಕಾಳು ಪಲ್ಯಕ್ಕೆ ಒಗ್ಗರಣೆ ಕೊಟ್ಬಿಡ್ತಾನೆ. ಇವನು ಹುರ್ಕೊಂತನ ಹಂಗೆ ಎರಡು ಥರದ ಪಲ್ಯ ರೆಡಿ ಆಗಿಬಿಡ್ತಾವೆ. ಹಂಗೆ ಇದು ಹುರಿಯೋ ಮಟ ನಾನು ನಿಂತ್ಕೊಂತ ಕುಂತ್ನಿ ಅಂದ್ರೆ ಲೇಟ್ ಆಕತ್ತಲ್ಲ, ಅದ್ರ ಸಲುವಾಗಿ ಬಾಳ್ಗೆಗೆ ಸ್ವಲ್ಪ ಎಣ್ಣೆ ಹಾಕೀನಿ. ಅದಕ್ಕೆ ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಹಾಕಿ ಚಲೋತ್ನಂಗೆ ಮ್ಯಾಗ ಒಂದು ಸ್ವಲ್ಪ ಹಸಿ ಖಾರ ಹಾಕಿ, ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಸ್ವಲ್ಪ ಹಸಿ ಖಾರ ಹಾಕಿ ಎಣ್ಣೆ ಒಳಗೆ ಫ್ರೈ ಮಾಡಿಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಒಗ್ಗರಣೆದು. ಹಂಗೆ ಸಣ್ಣಗೆ ಈ ತಪ್ಪಲು ಪಲ್ಯ ಏನು ಕಟ್ ಮಾಡಿಟ್ಕೊಳಲ್ಲ ಸಬ್ಬಸ್ಗಿನ, ಅದನ್ನು ಎಣ್ಣೆ ಒಳಗನ ಹಾಕಿ ಚಲೋತ್ನಂಗೆ ಫ್ರೈ ಮಾಡ್ಕೊಳತ್ತ ನೋಡಿರಿ. ಅದು ಫ್ರೈ ಆಗಿಂದ ನೆಕ್ಸ್ಟ್ ಹೆಸ್ರು ಕಾಳು ಏನು ಕುದ್ದಿದ್ವಲ್ಲ ಅವನ್ನ ಇದಕ್ಕೆ ಹಾಕಿ ಚಲೋತ್ನಂಗೆ ಮೊದ್ಲೇಗೆ ಒಂದು ಸರಿ ಮಿಕ್ಸ್ ಮಾಡಿ ಆಮೇಲೆ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು. ಇದಕ್ಕೆ ಮೊದ್ಲು ಹಾಕಿದ್ರೆ ಸೊಪ್ಪು ಅದ್ರ ಕೂಡ ಕರೆಕ್ಟಾಗಿ ಕೂಡ್ಕೊಳಂಗಿಲ್ಲ ಅನ್ನೋದಷ್ಟೇ. ಇದು ನೋಡ್ಬೋದು. ಈಗಂತೂ ಇಷ್ಟು ಮಾಡೇನಿ. ಆಮೇಲೆ ಆ ಕಡೆ ಡೊಣಗಾಯಿನೂ ಹುರ್ಕೊಂತನ ಇದ್ರ ಕೆಲಸನ ಅಂದ್ರೆ ಪ ಕಾಳಿನ ಪಲ್ಯನ ಕೆಲಸನ ಶುರು ಮಾಡೇನಿ. ಫಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೀನಿ. ಆಮೇಲೆ ಸ್ವಲ್ಪ ಅರಶಿನ, ಖಾರ ಅಂತೂ ಎಣ್ಣೆ ಒಳಗೆ ಹಾಕೀನಿ. ಒಂಚೂರು ಸಕ್ಕರೆ ಹಾಕೀನಿ. ನೀವು ಸಕ್ಕರೆ ಅಥವಾ ಬೆಲ್ಲ ಯೂಸ್ ಮಾಡ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಇದನ್ನು ಇದು ಆಪ್ಷನಲ್, ನಮಗೆ ಬೇಕಂಥೇಳಿ ಹಾಕ್ಕೊಂಡಿರ್ತೇವೆ ನಾವು. ನಾವು ಎಲ್ಲ ಅಡುಗೆಗಳಿಗೂ ಬೆಲ್ಲ ಯೂಸ್ ಮಾಡ್ತೇವಲ್ಲ, ಹೀಗಾಗಿ ಇದನ್ನು ಚಲೋತ್ನಾಗ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿಂದ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಕತ್ತಾನೆ. ಆ ಕಡೆ ಡೊಣಗಾಯಿನೂ ಹುರಿಯಾಕತ್ತಾವು, ರೆಡಿನೂ ಆದ್ವವು. ಅದ್ರ ಸಲುವಾಗಿ ಮಧ್ಯಕ್ಕೆ ಸ್ವಲ್ಪ ಗ್ಯಾಪ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನೋಡಿರಿ. ಅದು ಎಣ್ಣೆ ಕಾದಿಂದ ಸ್ವಲ್ಪ ಅದಕ್ಕೂ ಸಾಸ್ವೆ ಆಮೇಲೆ ಜೀರಿಗೆ ಹಾಕಿದೆ. ಹಾಕಿ ಅದಕ್ಕೂ ಬೆಳ್ಳುಳ್ಳಿ ಒಗ್ಗರಣೆನ ಅಲ್ಲ, ಹೀಗಾಗಿ ಬೆಳ್ಳುಳ್ಳಿ ಒಗ್ಗರಣೆಗೆ ಸ್ವಲ್ಪ ಕರಿಬೇವು ಆಮೇಲೆ ಬೆಳ್ಳುಳ್ಳಿ ಎರಡು ಕೂಡ ಇದಕ್ಕೆ ಒಗ್ಗರಣೆ ಹಾಕದಾನೆ. ನಾನು ಡೊಣ್ಗಾಯಿ ಪಲ್ಯ ಅಂತ ಹೇಳಿದ್ನಲ್ಲ, ಆದರೂ ಇದು ಕ್ಯಾಪ್ಸಿಕಮ್ ಜವಾರಿ ಡೊಣ್ಗಾಯಿ ಅಲ್ಲ, ಹೀಗಾಗಿ ಇದಕ್ಕೆ ನಾನು ಖಾರ ಹಾಕಕತ್ತೇನೆ ನೋಡಿರಿ. ಖಾರ ಹಾಕಲಿಲ್ಲ ಅಂದ್ರೆ ಅಷ್ಟೊಂದು ಟೇಸ್ಟ್ ಆಗಂಗಿಲ್ಲ ಇದು. ನಮ್ಮ ಜವಾರಿ ಸ್ಟೈಲ್ನಾಗ ಮಾಡ್ಬೇಕಂದ್ರೆ ಕ್ಯಾಪ್ಸಿಕಮ್ಗೆ ಖಾರ ಹಾಕ ಹಾಕ್ಬೇಕು, ಇಲ್ಲಪ್ಪ ಜವಾರಿ ಡೊಣ್ಗಾಯಿ ತೊಗೊಂಡು ಪಲ್ಯ ಮಾಡ್ಬೇಕು. ಈಗ ಅಷ್ಟು ಹಾಕಿ ಚಲೋತ್ನಾಗ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಸಕ್ಕರೆ. ಸಕ್ಕರೆ ಇವತ್ತು ಯಾಕೆ ಹಾಕತ್ತನಪ್ಪ ಅಂತಂದ್ರೆ ಆ ಡಬ್ಬ್ಯಾಗ ಬೆಲ್ಲ ಖಾಲಿಯಾಗಿತ್ತು, ಇನ್ನು ಪೆಂಟಿ ಹೊಡ್ಕೋಬೇಕಾಗಿತ್ತು. ಹೀಗಾಗಿ ಇವತ್ತೊಂದು ದಿನ ಸಕ್ಕರೆ ಹಾಕಿದ್ರತಂತೆ ಹಾಕತ್ತಾನೆ. ಬೆಲ್ಲ ಜಾಸ್ತಿ ಯೂಸ್ ಮಾಡಿರಿ.
ಹಂಗೆ ಮ್ಯಾಲೆ ಸ್ವಲ್ಪ ಕ ಏನಿದು ಗುರಳ್ ಪುಡಿನೂ ಹಾಕಿ ಚಲೋತ್ನಾಗ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಲಾಸ್ಟಿಗೆ ಸ್ವಲ್ಪ ಹುಣಸೆ ಹಣ್ಣಿನ ರಸನ ಹಿಂಡ್ಕೊಂಡ ನೋಡಿರಿ. ಡೊಣಗಾಯಿಗೆ ಬೆಲ್ಲ ಹುಣಸೆ ಹಣ್ಣು ಮಾತ್ರ ಕಾಯಂ ಹಾಕ್ರಿ, ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ಅದಾಗಿಂದ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಯಾಕ ಬಿಟ್ಬಿಡೋಣ. ಹಂಗೆ ಈ ಕಡೆ ಸಬ್ಬಸ್ಗೆ ಪಾ ಕಾಳು ಪಲ್ಯನೂ ರೆಡಿ ಆಗತ್ತತಿ. ಇದಕ್ಕೂ ಸ್ವಲ್ಪ ಕೊತ್ತಂಬರಿ ಒಂದು ಹಾಕ್ಬೇಕು. ಅಷ್ಟ್ರೊಳಗೆ ನಾನು ಇಲ್ಲೇ ಪಸರಿಗೆ ರೆಡಿ ಮಾಡ್ಕೊಳ್ಳೋಣ ನೋಡಿರಿ. ಸ್ವಲ್ಪ ಸೌತೆಕಾಯಿ, ಸ್ವಲ್ಪ ಹಕ್ಕರ್ಕಿ, ಸ್ವಲ್ಪ ಉಳ್ಳಾಗಡ್ಡಿ ಮೂರೂ ಸಣ್ಣಾಗಿ ಕಟ್ ಮಾಡ್ಕೊಳನಿ. ಕಟ್ ಮಾಡ್ಕೊಂಡು ಇದನ್ನು ಈಗ ಪಸರಿ ಯಾವ ರೀತಿ ಮಾಡ್ತಾನೆ ಅಂತೇಳಿ ನೋಡೋಣ. ಇವನ್ನ ಮೂರು ಮಿಕ್ಸ್ ಮಾಡಿಕೊಂಡು ಒಂದು ದಬ್ರಿಗೆ ಹಾಕ್ಕೊಳಕತ್ತಾನೆ. ದಬ್ರಿಗೆ ಹಾಕ್ಕೊಂಡು ಅದಕ್ಕೆ ನೀವು ಇದನ್ನು ಯಾವ ರೀತಿ ಆದರೂ ಮಾಡ್ಕೋಬೋದು ನಾವು. ಅಂದ್ರೆ ನಾವು ಈ
ಉಪ್ಪು ಖಾರ ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಆದರೂ ಮಾಡ್ಕೋಬೋದು, ಇಲ್ಲ ಉಪ್ಪು ಸ್ವಲ್ಪ ಖಾರ ಹಾಕಿ ಮೊಸರು ಹಾಕಿ ಆದರೂ ಮಾಡ್ಕೋಬೋದು. ನಾನು ಇವತ್ತು ಎಣ್ಣೆ ಬಳಸಾಕತ್ತಿಲ್ಲ, ಜಸ್ಟ್ ಉಪ್ಪು ಖಾರ ಹಾಕಿ ಜಸ್ಟ್ ಇಷ್ಟ ಮಿಕ್ಸ್ ಮಾಡಿ ಇಡಾಕತ್ತಾನೆ. ಬೇಕಂದವರು ಇದಕ್ಕೆ ಮೊಸರು ಹಾಕ್ಕೊಂಡಾದ್ರೂ ತಿನ್ಬೋದು, ಇಲ್ಲ ಎಣ್ಣೆ ಹಾಕ್ಕೊಂಡಾದ್ರೂ ತಿನ್ಬೋದು. ಹೀಗಾಗಿ ಈ ರೀತಿ ರೆಡಿ ಆಯ್ತು ನೋಡಿರಿ. ಪಚ್ಚಡಿ ಅಂತೂ ರೆಡಿ ಆತು. ಹಂಗೆ ಎರಡು ಥರದ ಪಲ್ಯನೂ ರೆಡಿ ಆತು. ಇನ್ನು ಪಟ ಪಟ ಅಂಥೇಳಿ ಒಂದೆರಡು ರೊಟ್ಟಿ ಮಾಡ್ಬೇಕು. ನೋಡ್ಬೋದು ಈಗ ಕಾಳು ಪಲ್ಯ ರೆಡಿ ಆತು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೀನಿ. ಕೊತ್ತಂಬರಿ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿ ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ತಾನೆ. ಹಂಗೆ ಈ ಸ ಈ ಕಡೆ ಡೊಣಗಾಯಿನೂ ರೆಡಿ ಆತು. ಇನ್ನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಒಂದು ಹಾಕಿ ಇದನ್ನು ಇಳಿಬಿಟ್ಬಿಟ್ಟೆ ಅಂತಂದ್ರೆ ಎರಡು ಥರದ ಪಲ್ಯ ರೆಡಿ ಆದವು. ಇನ್ನು ರೊಟ್ಟಿಗಂತ ಜಿಗಿಟ್ ಹಾಕೋಬೇಕಲ್ರಿ. ನಮ್ಗೆ ಪ್ರತಿದಿನ ಏನು ಬಿಟ್ಟರು ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ರೊಟ್ಟಿ ಅಂತೂ ಬಿಡೋಂಗಿಲ್ಲ, ಜೋಳದ ರೊಟ್ಟಿ ಮಾಡಲೇಬೇಕು ನಾವು. ಜಿಗಿಟಿಗೆ ನೀರು ಇಟ್ಕೊಳಕತ್ತಾನಿ.
ರೊಟ್ಟಿ ಮಾಡೋದೆಲ್ಲ ಮುಗೀತು. ಮುಗಿಸ್ಕೊಂಡು ಒಂದು ಸ್ವಲ್ಪ ಲಾಸ್ಟಿಗೆ ಮುಟ್ಟಿಗೆ ರೊಟ್ಟಿ ಮಾಡ್ಕೊಂಡೆ ನೋಡ್ರಿ ನಾನು. ಅರ್ಧ ಐತಿ, ಒಂದು ಅರ್ಧ ನಮ್ಮ ಮನೆಯವ್ರು ತಿನ್ನಕತ್ತಾರ. ಹೆಂಗೈತ್ರಿ ಮುಟ್ಟಿಗೆ ರೊಟ್ಟಿ?
ಚಲೋ
ಚಲೋ ಆಗೈತೆ. ಮತ್ತು ಯಾಕೆ ಅಷ್ಟೊಂದು ಇಷ್ಟಪಡಂಗಿಲ್ಲ ನೀವು ಮುಟ್ಟಿಗೆ ರೊಟ್ಟಿನ? ಹ್ಞೂ ಅಂತೀರಿ, ಮತ್ತೆ ಈಗ ಚಲೋ ಆಗೈತೆ ಅಂತೀರಲ್ಲ. ಹಾಂ,
ನಿಮಗೆ ಇಷ್ಟ ಇರ್ತದೆ.
ಹೌದಾ? ಮತ್ತೆ ಈಗ ತಿಂದ್ರಲ್ಲ, ಇಷ್ಟ ಆಗಿ ತಿಂದ್ರನ?
ಹಂಗೆ.
ಹಂಗೆ ಟೇಸ್ಟ್ ಭಾಳ ಆಗಿರ್ತತೆ. ಸುಮ್ಮನೆ ಇವ್ರು ಅದು ಇಷ್ಟ ಇಲ್ಲ ಇದು ಇಷ್ಟ ಇಲ್ಲ ಅಂತಾರೆ. ನವೀನ್ ತಿಂತಾನೆ ಇಷ್ಟಪಟ್ಟ. ನಮ್ಮ ಪ್ರೀತನೂ ತಿನ್ನಂಗಿಲ್ಲ ಅಷ್ಟೊಂದು ಇಷ್ಟಪಟ್ಟಿದ್ದನ್ನ. ಹಾಗಾಗಿ ನಾ ಅಷ್ಟೇ ತಿಂತಾನೆ ನೋಡ್ರಿ. ಆದಷ್ಟು ಮಟ್ಗೆ ರೊಟ್ಟಿ ತಿಂದು ಆಮೇಲೆ ಉಳ್ದ ಕೆಲಸ ಎಲ್ಲ ಮಾಡ್ತಾನಂತ.
ಗೃಹ ವಿದ್ಯುತ್ ಬಾಕಿಯನ್ನು ಕೂಡ ಮನ್ನಾ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಕಳೆದ ವರ್ಷ ಏಪ್ರಿಲ್ ತಿಂಗಳಿನಿಂದ ಇಲ್ಲಿಯವರೆಗೆ ಒಂದು ಸಾವಿರದ ಒಂದೂರ.
ಆ ಬ್ರೇಕ್ ತೆಗೆದು.
ಕ್ಲೀನಿಂಗ್ ಎಲ್ಲ ಮುಗೀತು. ಆಲ್ಮೋಸ್ಟ್ ಕೆಲಸನೂ ಮುಗಿಸ್ಕೊಂಡು ಜಳಕ ಮಾಡಿ ಬಂದ ನೋಡ್ರಿ. ಜಳಕ ಮಾಡಿ ಬಂದು ಊಟಕ್ಕೆ ಹಚ್ಕೊಂಡು ಕುಂತಾನೆ. ಆಲ್ರೆಡಿ ನಮ್ಮ ಮನೆಯವರು ಊಟ ಮಾಡಕತ್ತಾರ. ಹಾಂ, ಇವತ್ತಿನ ಸ್ಪೆಷಲ್ ಏನೇನು ತೋರಿಸ್ತಂತಾಳ್ರಿ ನಮಗೆ. ಇಲ್ಲ ಐತೆ ನೋಡ್ರಿ, ದೊಣ್ಣಗಾಯಿ ಪಲ್ಯ, ಹೆಸರು ಕಾಳು ಸಬ್ಬಸ್ಗಿ ಪಲ್ಯ, ಆಮೇಲೆ ಪಚಡಿ, ಅದ್ರ ಕೂಡ ಸ್ವಲ್ಪ ಮಿಜ್ಗಾರ, ಅದ್ರ ಕೂಡ ಬಿಸಿ ಜೋಳದ ರೊಟ್ಟಿ. ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸಿದ್ನೆಲ್ಲ, ಕೆಲಸನೂ ಮುಗೀತು, ಊಟನೂ ಮಾಡಕತ್ತೇವಿ. ಮಧ್ಯಾಹ್ನಕ್ಕೆ ಸ್ವಲ್ಪ ಅನ್ನ ಮಾಡ್ಕೊಂಬಿಟ್ರೆ ಮುಗೀತು. ಅನ್ನ ಸಾರಂತೂ ಮಾಡೋಂಗಿಲ್ಲ, ಯಾಕಂದ್ರೆ ನೀನು ರಾತ್ರಿ ಮಾಡಿದ ಸಾರು ಇನ್ನೂ ಸ್ವಲ್ಪ ಐತಿ, ಹಿಂಗಾಗಿ ಸಾರೇನು ಮಾಡೋಂಗಿಲ್ಲ. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೇನೆ. ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತೇಳಿ ಅಂದ್ಕೊಂಡೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye.